ಆ ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರ. ನನ್ನ ಹೆಸರು ಚೈತ್ರ, ಚೈತ್ರ ಅಪ್ಪು ವ್ಲಾಗ್ಗೆ ಸ್ವಾಗತ. ಎಲ್ಲ ಹೇಗಿದ್ದೀರಾ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನಾನಿವತ್ತು ಹೋಗಿದ್ದೀನಿ ಮೈಸೂರಿಗೆ, ಮೈಸೂರು ಚಾಮುಂಡೇಶ್ವರಿ ಬೆಟ್ಟಕ್ಕೆ. ಹಾಗಾಗಿ ಚಾಮುಂಡೇಶ್ವರಿಯವರ ದರ್ಶನ ಪಡೆಯೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಹಾಗೆಯೇ ಹೋಗ್ತಾನೆ ಎಂಟ್ರೆನ್ಸಲ್ಲೇ ಮಹಿಷಾಸುರದ್ದು ಸ್ಟ್ಯಾಚು ಇದೆ. ಆ ಸ್ಟ್ಯಾಚು ಹತ್ರ ಎರಡು ಫೋಟೋ ಹಾಗೆಯೇ ವಿಡಿಯೋಸ್ ತಗೊಳ್ತಾ ಇದ್ದೀನಿ. ಹಾಗೆಯೇ ನೋಡಿ ಚಾಮುಂಡೇಶ್ವರಿ ಟೆಂಪಲ್ ಎಂಟ್ರೆನ್ಸ್ ಹೇಗಿದೆ ಅಂದ್ಬಿಟ್ಟು. ಯಾರೆಲ್ಲ ಹೋಗಿಲ್ಲ ಅಂದರೆ ಒಂದ್ಸಲ ಹೋಗಿ ನೋಡಿ. ಅಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ಲೇಸಸ್ ಎಲ್ಲ ಸುತ್ತಮುತ್ತ. ಹಾಗೆಯೇ ನೋಡಿ ಇಲ್ಲಿ ದೇವಸ್ಥಾನ ಮುಂದೆ ಒಳಗಡೆ ಎಲ್ಲ ಫೋಟೋ ಎಲ್ಲ ಅಲೋ ಇಲ್ಲ ಅಂದರು. ಹಾಗೆಯೇ ಹೊರಗಡೆನೇ ಫೋಟೋಸ್ ಎಲ್ಲ ತೊಗೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು, ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಹೋಗೋಣ ಅಂತ ಹೋಗಿದ್ವಿ. ಈ ಶುಕ್ರವಾರ, ಶನಿವಾರ, ಭಾನುವಾರ ವೀಕೆಂಡಲ್ಲಂತೂ ತುಂಬ ಅಂದರೆ ತುಂಬ ಜನ ಇರ್ತಾರಂತೆ. ಹಾಗಾಗಿ ನಾನು ಇವಾಗ ವಾರದ ದಿನ ಗುರುವಾರ ಹೋದರೂ ಕೂಡ ಇಷ್ಟೊಂದು ಜನ ಇದ್ದರು. ನಾನು ಒಳಗಡೆ ಹೋಗೋಕ್ಕೆ ಹೇಗೆ ಹೋಗೋದು ಅಂತ ಗೊತ್ತಿರಲಿಲ್ಲ. ಹಾಗೆಯೇ ಒಳಗಡೆ ಹೋಗೋಕ್ಕೆ ಫ್ರೀ ಫ್ರೀ ಲೈನಿಂದ ಹೋದರೆ ತುಂಬ ಅಂದರೆ ತುಂಬ ಲೇಟ್ ಆಗುತ್ತೆ. ಹಾಗೆಯೇ ಇಲ್ಲೆಲ್ಲ ನೋಡೋಕ್ಕೆ ಪ್ಲೇಸ್ಗಳು ಟೈಮ್ ಸಾಕಾಗಲ್ಲ ಅಂದ್ಬಿಟ್ಟು ಹಾಗೆಯೇ ಟಿಕೆಟ್ ಕೌಂಟ್ರಿಗೆ ಹೋಗಿ ಟಿಕೆಟ್ ತೆಗೆಸ್ಕೊಂಬರೋಣ ಅಂದ್ಬಿಟ್ಟು ನಮ್ಮ ಮನೆಯವರು ಟಿಕೆಟ್ ತೆಗೆಸ್ಕೊಂಬರೋಕೆ ಹೋದರು. ಅಷ್ಟರೊಳಗೆ ನಾನು ಬರೋದ್ರೊಳಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ವಿಡಿಯೋ ಎಲ್ಲ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ನಮಗೆ ಟೈಮ್ ಸೇವ್ ಆದರೆ ನಮಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಹಾಗೆಯೇ ಟಿಕೆಟ್ ಕೌಂಟ್ರಿಗೆ ಹೋಗಿ ಟಿಕೆಟ್ ತೊಗೊಂಬಂದರು ನಮ್ಮ ಮನೆಯವರು. ಹಾಗೆಯೇ ಲೈನಲ್ಲಿ ಒಳಗಡೆನೂ ಕೂಡ ಲೈನ್ ಇತ್ತು. ಹಾಗೆಯೇ ಒಳಗಡೆ ಲೈನಲ್ಲಿ ಒಂದೆರಡು ಮೂರು ಫೋಟೋ ತಗೊಳ್ಳೋಣ ಅಂತ ತೆಗಿತಾ ಇದ್ದೆ. ಹಾಗೆಯೇ ಫೋ ಫೋನ್ ಅಲೋ ಇಲ್ಲ, ಉಂಡಿಗೆ ಹಾಕ್ಬಿಡ್ತಾರೆ ಅಂತ ಹೇಳಿದ್ರು. ಹಾಗಾಗಿ ನಾನು ಒಂದೆರಡು ವೀಡಿಯೋ ಮಾಡ್ಕೊಂಬಿಟ್ಟು ಹಾಗೆಯೇ ಫೋನ್ ಎತ್ತಿಟ್ಕೊಂಡೆ. ಹಾಗೆಯೇ ಅಲ್ಲಿ ಅಯ್ಯಪ್ಪ ಸ್ವಾಮಿಗೆ ಮಾಲೆ ಹಾಕಿದವರು ಕೂಡ ತುಂಬ ಅಂದರೆ ತುಂಬ ಜನ ಬಂದಿದ್ದರು. ಸ್ವಾಮಿಗಳು, ಅಯ್ಯಪ್ಪ ಸ್ವಾಮಿಗಳು ಮಾಲೆ ಹಾಕಿದವರು. ಹಾಗಾಗಿ ನಾವು ಲೈನಲ್ಲಿ ನಿಂತ್ಕೊಂಡೇ ಹೋಗಿದ್ವಿ. ಹಾಗೆಯೇ ಟಿಕೆಟ್ ತೊಗೊಂಡವ್ರಿಗೆ ಪ್ರಸಾದ ಲಡ್ಡು ಫ್ರೀ ಕೊಡ್ತೀರಿ ಅಂತ ಅಂದರು. ಲಡ್ಡು ತೊಗೊಂಡ್ವಿ. ಹಾಗೆಯೇ ಹೊರಗಡೆ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಹೊರಗಡೆ ಕುತ್ಕೊಂಡಾಗ ಅಲ್ಲೇ ಒಂದು ಐದು ನಿಮಿಷ ಧ್ಯಾನ ಮಾಡೋಣ ಅಂತ ಕುತ್ಕೊಂಡ್ವಿ. ಅಲ್ಲೂ ಕೂಡ ವಿಡಿಯೋ ಅಲೋ ಇತ್ತು, ಅಲ್ಲಿ ಮಾತ್ರ ವಿಡಿಯೋಗಳೆಲ್ಲ ತೊಗೊಂಡಿದ್ದೀನಿ. ನೋಡಿ ಹೇಗಿದೆ. ಹಾಗೆಯೇ ಪ್ರಸಾದ ಕೂಡ ರೆಡಿ ಇರುತ್ತೆ ಅಂತ ಹೇಳಿದ್ರು. ಪ್ರಸಾದದಲ್ಲಿ ಹೋಗೋಣ ಅಂದ್ಬಿಟ್ಟು ಪ್ರಸಾದ ತಿನ್ಕೊಂಡು ಬರೋಣ ಅಂದು ಹೋಗಿದ್ವಿ. ಪ್ರಸಾದ ಎಲ್ಲ ತಿನ್ಕೊಂಡು ಹಾಗೆಯೇ ಹತ್ರದಲ್ಲೇ ಮೈಸೂರು ಝೂ ಇತ್ತು. ಮೈಸೂರು ಝೂನು ಕೂಡ ನೋಡ್ಕೊಬರೋಣ ಅಂತ ನೋಡಿದ್ದೀನಿ. ಹಾಗೆಯೇ ವಿಡಿಯೋ ಯಾರೆಲ್ಲ ನೋಡಿಲ್ಲ ಅಂದರೆ ಮೈಸೂರು ಝೂ ವಿಡಿಯೋ ಹಾಕಿದ್ದೀನಿ, ಅದನ್ನು ಕೂಡ ನೋಡಿ. ಅರಮನೆ ಇದೆ, ಅರಮನೆಯೂ ನೋಡ್ಕೊಬರೋಣ ಅಂದು ಅರಮನೆ ಕೂಡ ಹೋದ್ವಿ. ಅರಮನೆ ಒಳಗಡೆ ಎಂಟ್ರಿ ಇಲ್ಲ ಅಂದರು. ಹಾಗಾಗಿ ನಾನು ಹೊರಗಡೆನೇ ಲೈಟಿಂಗ್ಸ್ ಹಾಕಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗಂತೂ ನೋಡಿರಲಿಲ್ಲ, ನೋಡಿಬಿಟ್ಟು ತುಂಬ ಅಂದರೆ ತುಂಬ ಖುಷಿ ಆಗೋಯಿತು. ಏಕೆಂದರೆ ಈವೆಂಟ್ಸ್ ನಡೀತಾ ಇತ್ತಂತೆ, ಹಾಗಾಗಿ ಒಳಗಡೆ ಅಲೋ ಇಲ್ಲ, ನಾಲ್ಕು ಗಂಟೆ ಮೇಲೆ ಯಾರ್ದು ಅಲೋ ಇಲ್ಲ ಅಂತ ಅಂದರು. ಹಾಗಾಗಿ ನಾನು ಹೊರಗಡೆನೇ ನಿಂತ್ಕೊಂಡು ಒಂದೆರಡು ಮೂರು ಫೋಟೋ ತಕ್ಕೊಂಡು ಹಾಗೆಯೇ ವಿಡಿಯೋ ಎಲ್ಲ ಮಾಡ್ಕೊತಾ ಇದ್ದೀನಿ. ಯಾರೆಲ್ಲ ಅಂದರೆ ನೋಡಿಲ್ಲ ಅಂದರೆ ನೋಡಿ ಮೈಸೂರು ಅರಮನೆ ಲೈಟಿಂಗ್ಸ್ ಹೇಗಿದೆ ಅಂದ್ಬಿಟ್ಟು. ನಾನು ಒಳಗಡೆ ಹೋಗಿಲ್ಲ, ಒನ್ ಟೈಮ್ ಹೋಗಬೇಕು ಅಂತ ಆಸೆ ಇದೆ. ಹಾಗೆಯೇ ಎದುರುಗಡೆ ಮೈಸೂರು ದಸರಾ ಎಕ್ಸ್ಪೋ ಅಂತ ಇಟ್ಟಿದ್ರು. ಹಾಗೆಯೇ ನೋಡಿ ಅಲ್ಲೂ ಕೂಡ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಇಲ್ಲಿ ಎಂಟ್ರೆನ್ಸಲ್ಲೇ ಹೇಗಿದೆ ಅಂದ್ಬಿಟ್ಟು ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ.
ಆರ್ಟಿಫಿಷಿಯಲ್ ಫ್ಲವರು, ರಿಯಲ್ ಫ್ಲವರ್ ಅನ್ಕೋಬೇಡಿ. ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆಯೇ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಲೈಟಿಂಗ್ಸ್ ಕಲ್ ಕಲರ್ ಕಲ್ ಕಲರು ನೀರಿಂದು ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆಯೇ ಒಳಗಡೆ ಹೇಗಿದೆ ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಎಂಟ್ರೆನ್ಸಲ್ಲಿ ಹಾಕಿದ್ದಾರೆ, I love Mysuru Dasara expo ಅಂತ ಹಾಕಿದ್ದಾರೆ. ಇಲ್ಲೂ ಕೂಡ ಒಂದು ಎರಡು ಮೂರು ಫೋಟೋ ತಗೊಳೋಣ ಅಂದ್ಬಿಟ್ಟು ಫೋಟೋ ತಗೊತಾ ಇದ್ದೀವಿ. ಇಲ್ಲಿ ನೋಡಿ, ಲೈಟಿಂಗ್ಸ್ ಎಲ್ಲ ಚೆನ್ನಾಗಿದೆ. ನೋಡಿ, ಎಂಟ್ರೆನ್ಸಲ್ಲಿ ಯಾವ ಥರ ಫ್ಲವರ್ ಡೆಕೋರೇಷನ್ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿ ನಾವು ಕೂಡ ಫೋಟೋಸ್ ತಗೊತಾ ಇದ್ದೀವಿ. ಇಲ್ಲಿ ವಾಯ್ಸ್ ಓವರ್ ಕೊಡೋಕ್ಕಾಗಿಲ್ಲ ಅಂದರೆ ವಾಯ್ಸ್ ಕೊಟ್ಟಿಲ್ಲ ನಾನು, ಮನೇಲಿ ಬಂದ್ಬಿಟ್ಟು ವಾಯ್ಸ್ ಕೊಟ್ಕೊಂಡ್ರೆ ಆಯಿತು ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರೆಲ್ಲ ಮೈಸೂರಿಗೆ ಹೋಗಿಲ್ಲ ಅಂದರೆ ಹೋಗಿ ಒಂದು ಸಲ, ಸೂಪರಾಗಿದೆ. ನಾನು ಹೋಗಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಹಾಗಾಗಿ ಈಗ ನಮ್ಮ ಮನೆಯವ್ರ ಬರ್ಡೇ ಇರೋದ್ರಿಂದ ನನ್ನ ಮನೆಯವ್ರು ಕರ್ಕೊಂಡು ಹೋಗಿದ್ರು. ಹಾಗಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಳಗಡೆ ಹೋಗ್ತಾ ಇದ್ರೆ ಹಾಗೆಯೇ ಡೂಪ್ಲಿಕೇಟ್ ಅರಮನೆ ಕೂಡ ಇತ್ತು. ಅರಮನೆ ಥರನೇ ರೆಡಿ ಮಾಡಿದರು. ಒಳಗಡೆ ನೋಡಿರಲಿಲ್ಲ ನಾನು, ಒಳಗಡೆ ಯಾವ ಥರ ಐತೆ ಅಂತ ನೋಡೋಣ ಅಂದ್ಬಿಟ್ಟು ಹಾಗೆಯೇ ಒಳಗಡೆ ಹೋಗ್ತಾ ಇದ್ವಿ. ಇಲ್ಲೆಲ್ಲ ಫ್ಲವರೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗಾಗಿ ನೋಡೋಣ ಅಂದ್ಬಿಟ್ಟು ಇದನ್ನೆಲ್ಲ ವಿಡಿಯೋ ಮಾಡ್ಕೊತಾ ಇದ್ದೀನಿ. ನೋಡಿ, ಯಾರಿಗೆಲ್ಲ ಲೈಕ್ ಆದರೆ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ನೋಡಿ, ಫ್ಲವರ್ ಡೆಕೋರೇಷನ್ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ತುಂಬ ನೋಡಿ ಖುಷಿಯಾಗೋಯಿತು. ಹಾಗೆಯೇ ಹಿಂಗೆ ನೋಡ್ತಾ ಇದ್ದರೆ ಇನ್ನೂ ನೋಡ್ತಾನೆ ಇರಬೇಕು ಅಂತ ಅನಿಸ್ತಾ ಇತ್ತು. ಆದರೆ ಟೈಮ್ ಇರಲಿಲ್ಲ ನನಗೆ. ಹಾಗಾಗಿ ಹೋಗೋಣ ವಾಪಸ್ ಅಂತ ಇದ್ವಿ. ಹಾಗೆಯೇ ಅಲ್ಲಿ ನೋಡ್ತಾ ಇದ್ದಂಗೆ ಒಂದು ಮೈಸೂರು ಅರಮನೆ ಥರ, ಆಮೇಲೆ ಲೈಟ್ ಡೆಕೋರೇಷನ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಡೆದು ನಡೆದು ನನಗಂತೂ ತುಂಬ ಝೂಲಿ ಓಡಾಡಿ ತುಂಬ ಕಾಲು ನೋವು ಬಂದಿತ್ತು. ಹಾಗಾಗಿ ನಂಗೆ ಕಾಲು ನೋವ್ತಾ ಇದೆ ಅಂದ್ಬಿಟ್ಟು ನಾನು ನಿಧಾನ ಹೋಗ್ತಾ ಇದ್ದೆ. ಯಾಕೆಂದರೆ ನಡೆಯೋಕ್ಕಾಗಲ್ಲ. ಮೈಸೂರು ಝೂ ಸುತ್ತಾಡಿ ತುಂಬ ಅಂದರೆ ತುಂಬ ದೊಡ್ಡದಾಗಿತ್ತೆ ಪಾ ಮೈಸೂರು ಝೂ. ಅದನ್ನ ಓಡಾಡಿ ತುಂಬ ಕಾಲು ನೋವು ಬಂದಿತ್ತು. ನಂಗೆ ಆಲ್ರೆಡಿ ಟಯರ್ಡ್ ಆಗಿತ್ತು. ಆದರೆ ಇಲ್ಲಿ ಲೈಟಿಂಗ್ಸ್ ನೋಡ್ತಾ ಇದ್ದರೆ ಹೋಗೋಕ್ಕೆ ಮನಸ್ಸಿಲ್ಲ ಮನೆಗೆ, ಆ ಥರ ಆಗೋಗಿತ್ತು. ಆದರೂ ಕೂಡ ನೋಡೋಣ ಅಂದ್ಬಿಟ್ಟು ಒಂದು ಅರ್ಧದವರೆಗೂ ಹೋಗಿ ಅರ್ಧದವರೆಗೂ ನೋಡ್ಕೊಬಂದ್ವಿ. ಫುಲ್ ನೋಡೋಕ್ಕಂತೂ ಆಗಿಲ್ಲ. ನೆಕ್ಸ್ಟ್ ಟೈಮ್ ಬಂದರೆ ಆಯಿತು ಅಂದ್ಬಿಟ್ಟು ನಾವು ನೆಕ್ಸ್ಟ್ ಟೈಮು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ಬೇಕು. ಅದು ಒನ್ ಡೇ ಒನ್ ಡೇ ಆದರೆ ಮೈಸೂರು ನೋಡೋಕ್ಕಾಗಲ್ಲ. ಒಂದು ಟೂ ಡೇಸ್ ತ್ರೀ ಡೇಸ್ ಆದರೆ ಮೈಸೂರು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಹೋಗಿ ನೋಡಬೇಕು ಅಂತ ಅನಿಸಿದ್ದವರು ಇನ್ನೊಂದು ಸಲ ಹೋಗ್ಬೇಕು ಅನ್ನಿಸ್ತಾ ಇದೆ ನಮಗೆ. ಹಾಗಾಗಿ ನೋಡಿ, ಲೈಟಿಂಗ್ಸ್ ಎಲ್ಲ ನೈಟು ಫುಲ್ಲು ಅಂದರೆ ಫುಲ್ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿತ್ತು. ನೀರಲ್ಲೆಲ್ಲ ಬೋಟಿಂಗೆಲ್ಲ ಮಾಡಿಸ್ತಾಯಿದ್ರು. ಹಾಗೆಯೇ ಮೇಲ್ಗಡೆ ಗೇಮ್ಸ್ ಕೂಡ ಆಡಿಸ್ತಾಯಿದ್ರು. ನಾವು ಬೋಟಿಂಗ್ ಮಾಡೋಣ ಅಂತ ಹೋದ್ವಿ. ಬಟ್ ಬೋಟಿಂಗ್ ಮಾಡೋಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ ನಾವು ಬರೀ ನೋಡೋದಷ್ಟೇ ನೋಡ್ಕೊಂಬಂದ್ವಿ. ಆಲ್ರೆಡಿ ಟೈಮಲ್ಲೇ ಎಂಟು ಗಂಟೆ ಆಗೋಗ್ಬಿಟ್ಟಿತ್ತು. ಇನ್ನೂ ಎರಡು ಅವರ್ ಟೈಮ್ ಇತ್ತು. ಎರಡು ಅವರ್ ಅಂದರೆ ನಾವು ಬೆಂಗ್ಳೂರಿಗೆ ಹೋಗೋಷ್ಟೊತ್ತಿಗೆ ಎರಡು ಅವರ್ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ನಾವು ಪಟ ಪಟ ನೋಡ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಅಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ನೋಡ್ಕೊಂಡು ನಿಧಾನಕ್ಕೆ ಹೋಗ್ತಾ ಇದ್ವಿ. ನನ್ನ ಮಗಳು ಗೊಂಬೆಗಳು ನೋಡಿದ್ಲು. ಮಮ್ಮಿ ಮಮ್ಮಿ ಗೊಂಬೆ ಬೇಕು ಅಂದ್ಲು. ಹಾಗೆಯೇ ಒಂದು ಗೊಂಬೆ ತೊಗೊಳೋಣ ಅಂದ್ಬಿಟ್ಟು ಹೋದ್ವಿ. ಅಲ್ಲಿ ಒಂದು ಗೊಂಬೆ ಇಷ್ಟ ಆಯಿತು ನನ್ನ ಮಗಳಿಗೆ. ಅವಳು ಗೊಂಬೆ ಇಷ್ಟ ಆಯಿತು ಅಂದ್ಬಿಟ್ಟು ಆ ಗೊಂಬೆ ತೋರಿಸಿದ್ಲು. ಆ ಗೊಂಬೆ ತೊಗೊಂಡ್ಬಿಟ್ಟು ಮುಂದೆ ಹೋಗೋಣ ಅಂದ್ಬಿಟ್ಟು ಹಾಗೆಯೇ ಮುಂದೆ ನೋಡ್ಕೊತ ನೋಡ್ಕೊತ ಹೋದ್ವಿ.
ತುಂಬ ಅಂದರೆ ತುಂಬ ಚೆನ್ನಾಗಿ ಎಲ್ಲ ಡೆಕೋರೇಟ್ ಮಾಡಿದರು ಗೊಂಬೆಗಳ್ನ. ಒಂದ್ಗಿನ್ನ ಒಂದು ಗೊಂಬೆ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಒಂದು ಒಂದು ನೋಡ್ತಾ ಇದ್ದರೆ ಇನ್ನೊಂದು ತೊಗೋಬೇಕು ಅನಿಸ್ತಾ ಇರುತ್ತೆ. ಹಾಗಾಗಿ ನನ್ನ ಮಗಳು ಸಾಕು ಒಂದು ಗೊಂಬೆ ಅಂದ್ಬಿಟ್ಟು ಒಂದು ಗೊಂಬೆನೇ ತೊಗೊಂಡ್ಲು. ನನಗೆ ಇನ್ನೊಂದು ಗೊಂಬೆ ಇಷ್ಟ ಆಯಿತು, ಅದು ವೈಟ್ ಆ್ಯಂಡ್ ಪರ್ಪಲ್ ಇರೋದು ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಆದರೆ ನನ್ನ ಮಗಳು ಅದೇ ಗೊಂಬೆ ಬೇಕು ಅಂತ ಹೇಳ್ಬಿಟ್ಟು ಆ ಗೊಂಬೆ ತೊಗೊಂಡ್ಲು. ಹಾಗೆಯೇ ನೆಕ್ಸ್ಟ್ ಏನು ಬೇಕು ತೊಗೊಳ್ಳಿ ಅಂತ ಹೇಳಿದ್ರು. ಆದರೆ ಅಲ್ಲಿಗೆ ಟಯರ್ಡ್ ಆಗಿರೋದ್ರಿಂದ ನಂಗೆ ಯಾವುದು ಶಾಪಿಂಗ್ ಮಾಡಬೇಕು ಅಂತ ಇಷ್ಟ ಆಗಲಿಲ್ಲ. ಹಾಗೆಯೇ ಮುಂದೆ ಹೋಗೋಣ ಬನ್ನಿ ಅಂದ್ಬಿಟ್ಟು ಮುಂದೆ ಹೋಗ್ತಾ ಇದ್ವಿ. ಮುಂದೆ ಹೋಗ್ತಾ ಹೋಗ್ತಾ ನನ್ನ ಮಗಳಿಗೆ ಆ ಗೊಂಬೆ ತುಂಬ ಇಷ್ಟ ಆಯಿತು. ಆ ಗೊಂಬೆ ಎಲ್ಲೂ ಇಟ್ಕೊಳಕ್ಕೆ ಕೊಡ್ತಾ ಇಲ್ಲ ನನ್ನ ಕೈಲಿ. ಹಾಗೆಯೇ ಮುಂದೆ ಹೋಗ್ತಾ ಹೋಗ್ತಾ ಬ್ಯಾಗ್ಸು, ಹಾಗೆಯೇ ತುಂಬ ತುಂಬ ವೆರೈಟಿ ವೆರೈಟಿ ಐಟಮ್ಸ್ ಎಲ್ಲ ಇಟ್ಕೊಂಡು ಮಾರ್ತಾಯಿದ್ರು. ಹಾಗೆಯೇ ಮುಂದೆ ಹೋಗ್ತಾ ಅರಮನೆ, ಮಿನಿ ಅರಮನೆ ಅಂತ ರೆಡಿ ಮಾಡಿದರು. ಅಲ್ಲಿ ಅರಮನೆ ಅಂತೂ ನೋಡೋಕ್ಕಾಗಿಲ್ಲ, ಇಲ್ಲಿ ಮಿನಿ ಅರಮನೆ ನೋಡೋಣ ಬನ್ನಿ ಅಂದ್ಬಿಟ್ಟು ಒಳಗಡೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಒಳಗಡೆ ಹೇಗಿರುತ್ತೆ ಅಂತ ನನಗೂ ಗೊತ್ತಿಲ್ಲ, ನೋಡೋಣ ಅಂದ್ಬಿಟ್ಟು ಒಳಗಡೆ ಹೋಗ್ದೆ. ನಂಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾಕೆಂದರೆ ನಾನು ಅರಮನೆನೇ ನೋಡಿರಲಿಲ್ಲ ಅಂತಂದು ಮಿನಿ ಅರಮನೆ, ಡೂಪ್ಲಿಕೇಟ್ ಅರಮನೆ ನೋಡಿಬಿಟ್ಟು ನನಗೆ ಇನ್ನೂ ಖುಷಿ ಆಗೋಯಿತು. ಅರಮನೆಗೆ ಹೋಗಿ ಹೋಗೋ ಟೈಮು ಅಲ್ಲೇ ಕ್ಲೋಸ್ ಆಗೋಗಿತ್ತು. ಅರಮನೆಗೆ ಹೋಗೋಕ್ಕೆ ನಾಲ್ಕು ಗಂಟೆಗೆ ಅವರು ಸ್ಟೂಡೆಂಟ್ಸ್ ಇರೋದ್ರಿಂದ ನಮ್ಮನ್ನ ಒಳಗಡೆ ಅಲೋ ಮಾಡಲಿಲ್ಲ. ಇಲ್ಲೇ ಹೊರಗಡೆ ನೋಡೋಣ ಅಂತಂದು ನೋಡಿ ನೋಡೋಣ ಅಂದ್ಕೊಂಡು ಹೊರ್ಗಡೆನೇ ವಿಡಿಯೋ ಮಾಡ್ಕೊಂಡಿದ್ದೀನಿ ಅರಮನೆದು. ಇಲ್ಲಿ ಒಳಗಡೆ ಅಲೋ ಇದೆ ಅಂತ ಅಂದರು, ಹಾಗಾಗಿ ಒಳಗಡೆ ನೋಡೋಣ ಬನ್ನಿ, ಅಲ್ಲಂತೂ ನೋಡೋಕ್ಕಾಗಿಲ್ಲ, ಇಲ್ಲಾದರೂ ನೋಡೋಣ ಅಂದ್ಬಿಟ್ಟು ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಯಾವ ಥರ ಇದೆ ಅಂತ ನನಗೂ ಗೊತ್ತಿಲ್ಲ, ನೋಡೋಣ ಬನ್ನಿ ಯಾವ ಥರ ಇದೆ ಅಂದ್ಬಿಟ್ಟು. ನೋಡಿ ಎಂಟ್ರೆನ್ಸಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಖುಷಿ ಆಗೋಯ್ತು ನೋಡಿ. ಒಳಗಡೆ ಹೋಗ್ಬೋದು, ಹಾಗೆ ಸ್ಲಿಪ್ಪರ್ ಆಚೆ ಬಿಟ್ಬಿಟ್ಟು ಒಳಗಡೆ ಹೋಗಿ ಅಲ್ಲಿವರೆಗೂ ಹೋಗಿ ಫೋಟೋ ಸ್ಟೇಜ್ ಮೇಲೆ ಹೋಗು ಫೋಟೋ ತೆಗೆಸ್ಕೊಬೋದು ಅಂತ ಹೇಳಿದ್ರು. ಹಾಗಾಗಿ ನಾವು ಸ್ಲಿಪ್ಪರ್ ಅಲ್ಲೇ ಬಿಟ್ಬಿಟ್ಟು ಒಳಗಡೆ ಚೇರ್ ಇರೋದ್ರ ಇದೆ ಇದೆಯಲ್ಲ ಅಲ್ಲಿವರೆಗೂ ಹೋಗಿ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ನಾನು ನೋಡಿ ಅದನ್ನೆಲ್ಲ ನೋಡೇ ಇರಲಿಲ್ಲ ಒಂದು ಸಲನೂ. ನೋಡಿಬಿಟ್ಟು ನಂಗೆ ತುಂಬ ಖುಷಿ ಆಗೋಯ್ತು. ಹಾಗೆಯೇ ಫೋಟೋ ತೆಗೆಸ್ಕೊತಾ ಇದ್ದಾರೆ, ಅವರಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂದ್ಬಿಟ್ಟು ಒಂದು ಐದು ನಿಮಿಷ ವೆಯ್ಟ್ ಮಾಡಿ ಆಮೇಲೆ ತೆಗೆಸ್ಕೊಳೋಣ ಅಂದ್ಬಿಟ್ಟು ಆಮೇಲೆ ಐದು ನಿಮಿಷ ವೆಯ್ಟ್ ಮಾಡಿ ನಾವು ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಹಾಗೆಯೇ ಹೊರಗಡೆ ಬರ್ತಾನೆ ಅಲ್ಲಿ ಆರ್ಟ್ ಶೇಪಲ್ಲಿ ರೆಡಿ ಮಾಡಿದರು, ಅಲ್ಲಿ ಕೂಡ ಒಂದು ಎರಡು ಮೂರು ಫೋಟೋಸ್ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು. ಅಲ್ಲೇ ತುಂಬ ಕಾಲು ನೋವು ಇರೋದ್ರಿಂದ ಹೋಗೋಣ ಬನ್ನಿ ಅಂದ್ಬಿಟ್ಟು ಮನೆಗೆ ಹೋಗೋಣ ಅಂದ್ಬಿಟ್ಟು ಮನೆಗೆ ಹೋಗ್ತಾ ಇದ್ವಿ. ಅಲ್ಲೇ ಆಲ್ರೆಡಿ ಒಂಬತ್ತು ಗಂಟೆ ಹತ್ತತ್ರ ಆಗೋಗಿತ್ತು. ಹೊರಗಡೆ ನೋಡಿ ಅರಮನೆ ಇಲ್ಲಿಂದನೇ ಹೋಗ್ತಾನೆ ಕೂಡ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ. ತುಂಬ ಚೆನ್ನಾಗಿದೆ. ನನಗೆ ಒಳಗಡೆ ಎಂಟ್ರಿ ಇದ್ದಿದ್ದರೆ ಒಳಗಡೆ ಎಲ್ಲ ವೀಡಿಯೋ ಮಾಡ್ಬೋದಾಗಿತ್ತು, ಆದರೆ ಒಳಗಡೆ ಎಂಟ್ರಿ ಇಲ್ಲ ಅಂತ ಅಂದಿರೋಕ್ಕೋಸ್ಕರನೇ ನಾನು ಹೊರಗಡೆ ವೀಡಿಯೋ ಮಾಡಿದ್ದೀನಿ. ನೋಡಿ, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಸಲ ನಿಮಗೂ ಕೂಡ ಹೋಗೋ ಆಸೆ ಇದ್ದರೆ ಹೋಗಿ ಬನ್ನಿ. ನಾನು ಒಳಗಡೆ ಹೋಗಿಲ್ಲ, ನೀವೇನಾದರೂ ಹೋದರೆ ಒಳಗಡೆ ಎಲ್ಲ ವೀಡಿಯೋ ಮಾಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ.